Hi friends, welcome to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ತುಂಬ ದಿನದ ನಂತರ ಮತ್ತೆ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಗೃಹ ಪ್ರವೇಶದ ವಿಡಿಯೋನೇ ಬ್ಯಾಕ್ ಟು ಬ್ಯಾಕ್ ಶೇರ್ ಮಾಡಿದೆ, ನಿಮಗೂ ಕೂಡ ಬೋರ್ ಆಗ್ತದೆ ಅಂತೇಳಿ ಅದ್ರ ಮಧ್ಯದಲ್ಲಿ ಇದೊಂದು ವ್ಲಾಗ್ ಇರಲಿ ಅಂತೇಳಿ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿಕೊಂಡೆ. ಬೆಳಗ್ಗೆನೇ ಒಂದು ಆರೂವರೆಗೆ ಎದ್ದೆ ಇವತ್ತು ನಾನು. ತನುಗೆ ಎಕ್ಸಾಮ್ ನಡೀತಾ ಇದೆ, ಇವತ್ತಿಗೆ ಲಾಸ್ಟ್ ಎಕ್ಸಾಮು. ಲಾಸ್ಟಾಗಿ ಇವತ್ತು ಕೆಮಿಸ್ಟ್ರಿ. ಹಾಗಾಗಿ ಅವಳು ಬೆಳಗ್ಗೆನೇ ನಾಲ್ಕೂವರೆಗೆ ಎದ್ದು ಅವಳು ಓದ್ಕೋತಾ ಇದ್ಲು. ನಾನು ಸೌಂಡ್ ಕೇಳಿಸ್ತಾ ಇತ್ತು, ಸ್ವಲ್ಪ ಹೊತ್ತು ಹಾಗೇ ಮಲ್ಕೊಂಡು ಆರೂವರೆ ತನಕ. ಆಮೇಲೆ ಎದ್ಬಿಟ್ಟು ಸಣ್ಣ ಪುಟ್ಟ ಅಡುಗೆ ಮನೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದೆಲ್ಲ ಮಾಡಿಕೊಂಡು ಚಪಾತಿಗೀಗ ಹಿಟ್ಟು ಕಲಸಿಡ್ತಾ ಇದ್ದೀನಿ. ಹಿಟ್ಟು ಕಲಸಿದೆಲ್ಲ ಆದಮೇಲೆ ಇನ್ನು ಟೊಮೆಟೊ ಗೊಜ್ಜು ಮಾಡೋಣ ಇವತ್ತು ಕಾಂಬಿನೇಷನಲ್ಲಿ ಅಂತೇಳಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಒಂಚೂರು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಣ ಅಂತೇಳಿ. ತನುಗೆ ತುಂಬ ಇಷ್ಟ ಟೊಮೆಟೊ ಗೊಜ್ಜು, ಹಾಗಾಗಿ ಪಾಪ ತನುನು ಐದನೇ ತಾರೀಕಿಗೆ ಎಕ್ಸಾಮ್ ಶುರುವಾಗಿದ್ದು ಇವತ್ತಿಗೆ ಮುಗ್ದಿರೋದು ಇಪ್ಪತ್ತೆರಡಕ್ಕೆ. ಹಾಗಾಗಿ ಅವಳಿಗೂ ಕೂಡ ಪಾಪ ಓದಿ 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 ಸುಸ್ತಾಗ್ಬಿಟ್ಟಿದೆ. ಏನಪ್ಪ ಅಂದರೆ ಎಕ್ಸಾಮ್ಗಳು ಈ ರೀತಿ ತಿಂಗ್ಳಾನ್ಗಟ್ಲೆ ಲೆಂತಿ ಥರ ಇದ್ಬಿಡ್ತು ಅಂದರೆ ಅವ್ರಿಗೂ ಕೂಡ ಸಾಕಪ್ಪ ಅಂತ ಅನ್ನಿಸ್ಬಿಡುತ್ತೆ. ಹಾಗಾಗಿ ಮಧ್ಯದಲ್ಲಿ ಗ್ಯಾಪ್ ಗ್ಯಾಪ್ ಇತ್ತಲ್ವ, ಹಾಗಾಗಿ ಅವಳಿಗೂ ಕೂಡ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಅವಳಿಗೂ ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು. ಇವತ್ತು ಸ್ವಲ್ಪ ಆರಾಮಾಗಿದ್ದಾಳೆ, ಇವತ್ತು ಕೊನೆ ಎಕ್ಸಾಮು ಅಂತೇಳಿ. ಹಾಗೆ ಇವಾಗ ನಾನು ಸ್ವಲ್ಪ ಹಾಲನ್ನೆಲ್ಲ ಕಾಯೋದಕ್ಕೆ ಇಡ್ತಾಯಿದ್ದೀನಿ, ಕಾಫಿ ಮಾಡೋದಕ್ಕೆ. ಇವತ್ತು ಹಾಗೆ ಸಿಂಪಲ್ ವ್ಲಾಗ್ನ ಶೇರ್ ಮಾಡೋಣ ಅಂತ ಬೆಳಗ್ಗೆನೇ ಚಿಕ್ಕದಾಗಿ ವ್ಲಾಗ್ನ ಶುರು ಮಾಡಿದೆ. ತುಂಬ ದಿನ ಆಗಿಬಿಟ್ಟಿದೆ ಅಲ್ವಾ ಡೈಲಿ ವ್ಲಾಗ್ನ ನಾನು ಮಾಡ್ದೇನೆ, ಹಂಗಾಗಿ ತಲೆನೇ ಓಡಲ್ಲ, ಏನು ಮಾಡೋದು ಅಂತೇಳ್ಬಿಟ್ಟು ಮರವಿನ ಕಾಯಿಲೆ ಥರ ಆಗಿಬಿಟ್ಟಿದೆ, ಎಲ್ಲ ಮರ್ತು ಬಿಡ್ತೀನಿ, ಆ ರೀತಿ ಆಗ್ತಾಯಿದೆ. ಹಾಗೆ ಫ್ರೆಂಡ್ಸ್, ತುಂಬ ಜನಕ್ಕೆ ತನು ಎಷ್ಟನೇ ಕ್ಲಾಸು ಹೋಗ್ತಾ ಇದ್ದಾಳೆ ಅನ್ನೋದೇ ಗೊತ್ತಿಲ್ಲ, ಕೇಳ್ತಾನೆ ಇರ್ತೀರ ತನು ಎಷ್ಟನೇ ಕ್ಲಾಸು ಎಷ್ಟನೇ ಕ್ಲಾಸು ಅಂತಂದರೆ ಹೊಸ ಹೊಸಬ್ರು ಜಾಯ್ನ್ ಆಗಿರ್ತೀರಲ್ಲ, ಅವ್ರಿಗೆ ಗೊತ್ತಿಲ್ಲ. ಕೆಲವರು ಫಸ್ಟ್ ಪಿ ಯು ಸಿನ ಟೆಂತಾ ಆ ಥರ ಕೇಳ್ತಾ ಕೇಳ್ತಾ ಇರ್ತೀರ. ತನು ಈಗ ಪ್ರೆಸೆಂಟು ನೈನ್ತು, ಇನ್ನು ಒಂದು ವಾರದಲ್ಲಿ ಟೆಂತ್ ಆಗಿಬಿಡ್ತಾಳೆ. ಸೊ ಇವಾಗ ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗಿದೆ ಹೋಗಿದ್ಲು ಅಂತ ಅನ್ನಿಸ್ತಾ ಇತ್ತು, ಎಷ್ಟು ಬೇಗ ಟೆಂತ್ ಆಗ್ಬಿಟ್ಲಲ್ಲಪ್ಪ ಅಂತ ಅನಿಸ್ಬಿಡುತ್ತೆ. ಇನ್ನು ಈ ವರ್ಷದಿಂದ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ನಾನು ಈ ಒಂದು ನೈನ್ತ್ ಸ್ಟ್ಯಾಂಡರ್ಡ್ ಶುರುವಾಯ್ತಲ್ಲ, ಆವಾಗಿಂದ ನಾನು ಸರಿಯಾಗಿ ವ್ಲಾಗ್ನೇ ಹಾಕಲಿಲ್ಲ, ನಿಮ್ಗೆ ಗೊತ್ತಿರೋ ಹಂಗೆ. ಅಷ್ಟೊಂದು ನಾನು ಇಂಟ್ರೆಸ್ಟ್ ಕೊಟ್ಟು ವ್ಲಾಗ್ಗಳನ್ನ ಮಾಡಲೇ ಇಲ್ಲ. ಇನ್ನು ಅವಳು ಬೆಳೀತಾ ಬೆಳೀತಾ ಅವಳದು ಅವಳದೇ ಆದಂಥ ಒಂದು ಕೆಲಸಗಳು ಜಾಸ್ತಿ ಇರುತ್ತೆ. ಇನ್ನು ನಾನು ಜಾಸ್ತಿ ವ್ಲಾಗ್ಗಳಲ್ಲಿ ಅವಳನ್ನ ಇನ್ವಾಲ್ವ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಜಾಸ್ತಿ ಅವಳನ್ನ ಏನು ತೋರಿಸ್ತಾ ಇರಲಿಲ್ಲ. ದೂರ ದೂರದಲ್ಲಿ ಒಂದೊಂದು ವ್ಲಾಗ್ ಆಗ್ತದೆ. ನನ್ನದೇ ಆದಂಥ ಒಂದಷ್ಟು ಪರ್ಸ್ನಲ್ ಕೆಲಸಗಳು, ಸಮಸ್ಯೆಗಳು ಇದ್ದಿದ್ದರಿಂದ ನಾನು ವ್ಲಾಗ್ಗಳನ್ನ ಅಷ್ಟೊಂದು ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ. ಇನ್ನು ಮುಂದೆ ಎಷ್ಟಾಗುತ್ತಷ್ಟನ್ನು ಮಾಡೋಣ. ಈಗ ಇನ್ನು ಟೆಂತ್ ಆಗಿರೋದ್ರಿಂದ ಇನ್ನೂ ಕೂಡ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಇನ್ನು ಟ್ಯೂಷನ್ ಬೇರೆ ಹಾಕಬೇಕಲ್ವ, ಹಾಗಾಗಿ ಟ್ಯೂಷನಿಗೆ ಕಳಿಸೋದು, ಕರ್ಕೊಬರೋದು, ಅದ್ರದ್ದು ಒಂದು ಕೆಲಸ ಎಕ್ಸ್ಟ್ರಾ ಕೆಲಸ ಆಗುತ್ತೆ.
ಗೊತ್ತಿಲ್ಲ, ದೇವರ ಆಶೀರ್ವಾದದಿಂದ ಈ ವರ್ಷವೂ ಅವಳಿಗೆ ಚೆನ್ನಾಗಿ ಎಲ್ಲದನ್ನು ದೇವ್ರ ವಿದ್ಯೆ ಬುದ್ಧಿ ಕೊಟ್ಬಿಟ್ಟು ಎಲ್ಲದೂ ಸರಿ ಸರಾಗವಾಗಿ ಎಲ್ಲ ಚೆನ್ನಾಗಿ ವಿದ್ಯೆ ಹತ್ಬಿಟ್ರೆ ಸಾಕು ಅಷ್ಟೇ. ದೇವ್ರ ಹತ್ರ ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ. ಅವಳಿಗೋಸ್ಕರ ಅಂತಲೇ ಮತ್ತೆ ನಾವು ಊರಿಂದ ಬೆಂಗಳೂರಿಗೆ ಬಂದಿರೋದು. ಅವಳಿಗೆಲ್ಲ ಒಳ್ಳೇದಾದರೆ ಸಾಕು. ಇನ್ನು ನೋಡೋಣ, ಎಷ್ಟಾಗುತ್ತಷ್ಟು ಡೈಲಿ ವ್ಲಾಗ್ನ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನು ಗೃಹ ಪ್ರವೇಶಕ್ಕೆ ಹೋಗಿದ್ವಿ ಅಲ್ವಾ, ಗೃಹ ಪ್ರವೇಶದಲ್ಲಂತೂ ಗಾಬರಿ ಗಾಬರಿಯಲ್ಲೇ ಗೃಹ ಪ್ರವೇಶ ಮಾಡಿದ್ದಾಯಿತು. ಯಾಕಂದರೆ ಅಷ್ಟು ಸ್ಪೀಡ್ ಎಕ್ಸ್ಪ್ರೆಸ್ ಥರ ಆಗಿಬಿಡ್ತು ಗೃಹ ಪ್ರವೇಶ. ಅಂದರೆ ತರ್ಟಿ ಫಸ್ಟಿಗೆ ನಾವು ಊರಿಗೆ ಹೋಗಿದ್ದು, ಎರಡನೇ ತಾರೀಕಿಗೆ ಗೃಹ ಪ್ರವೇಶ ಇತ್ತು. ಒಂದನೇ ತಾರೀಕು ನೈಟಿಂದನೇ ಹೋಮ ಎಲ್ಲ ಇತ್ತಲ್ವ. ನಾನು ವೀಡಿಯೋ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ತನುಗೆ ಎಕ್ಸಾಮ್ ಇದ್ದಿದ್ದರಿಂದ ಅವಳಿಗೆ ರಜಾ ಬೇರೆ ಹಾಕ್ಸೋಕ್ಕಾಗ್ತಾ ಇರಲಿಲ್ಲ. ಅವಳಿಗೆ ರಿವಿಷನ್ ಬೇರೆ ಮಾಡ್ತಾಯಿದ್ರಲ್ವ, ರಜಾ ಹಾಕಿದ್ರೆ ಅವಳಿಗೆ ಕಷ್ಟ ಆಗುತ್ತೆ. ಹಂಗಾಗಿ ಫ್ರೈಡೇ ಅವಳು ಸ್ಕೂಲ್ ಮುಗಿಸ್ಕೊಂಡು ನಾವು ಐದು ಐದೂವರೆ ಅಷ್ಟೊತ್ತಿಗೆ ಹೊರಟಿದ್ದು ಗೃಹ ಪ್ರವೇಶಕ್ಕೆ. ಆಟೋದಲ್ಲೇ ಹೋದ್ವಿ. ಆಟೋ ಏನಕ್ಕೆ ಅಷ್ಟು ದೂರ ತೊಗೊಂಡೋದ್ವಿ ಅಂದರೆ ಏನಾದರೂ ತರೋದಕ್ಕೆ ಮಾಡೋದಕ್ಕೆ ಬೇರೆಯವ್ರ ಗಾಡಿ ಕೇಳಬೇಕಾಗುತ್ತಲ್ವ. ನಮ್ಮದೇ ಗಾಡಿ ಇತ್ತು ಅಂದರೆ ಸಾಮಾನೆಲ್ಲ ತರೋದಕ್ಕೆ ಹೆಲ್ಪ್ ಆಗುತ್ತೆ, ಓಡಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿ ಗಾಡಿ ತೊಗೊಂಡೋದ್ವಿ. ತೊಗೊಂಡೋಗಿದ್ದಂತೂ ತುಂಬಾ ಹೆಲ್ಪ್ ಆಯಿತು. ಬಟ್ ಇಲ್ಲಿ ಐದೂವರೆಗೆ ಹೊರಟಿದ್ದು, ನಾವು ಮನೆ ತಲುಪೊತ್ತಿಗೆ ರಾತ್ರಿ ಹನ್ನೆರಡುವರೆನೇ ಆಗೋಗ್ಬಿಡ್ತು. ಇನ್ನು ಜರ್ನಿ ಮಾಡಿರೋದು ಬೇರೆ ಟಯರ್ಡು, ಅದರಲ್ಲಿ ಬಿಡುವೇ ಇಲ್ಲ ಅನ್ನೋ ಥರ ಟಯರ್ಡ್ ಆಗಿಬಿಡ್ತು. ಅದಾದಮೇಲೆ ಇನ್ನು ಒಂದನೇ ತಾರೀಕು ಶನಿವಾರ, ಶನಿವಾರ ಬೆಳಗ್ಗೆನೇ ಬೇಗನೆ ಎದ್ದು ಮಾರ್ಕೆಟಿಗೆಲ್ಲ ಹೋಗಿ ಅದನ್ನೆಲ್ಲ ವೀಡಿಯೋಗಳನ್ನ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ ವ್ಲಾಗಲ್ಲಿ. ಬಟ್ ಏನಂದರೆ ತುಂಬ ಬ್ರೀಫಾಗಿ ಎಲ್ಲದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. ತನು ಕೊಟ್ಟಿದ್ದೆ ವೀಡಿಯೋ ಮಾಡು ಅಂತೇಳಿ, ಅವಳು ಬರೀ ಪೂಜೆ ವೀಡಿಯೋಗಳು ಅದು ಇದು ಹಾಕಿದ್ದಾಳೆ. ಅಷ್ಟು ಬಿಟ್ಟರೆ ಪೂಜೆ ವೀಡಿಯೋ ಏನಿರುತ್ತೆ ಅದನ್ನು ಮಾತ್ರ ವೀಡಿಯೋ ಮಾಡಿ ಹಾಕಿದ್ದಾಳೆ. ಬೇರೆ ಯಾರು ಬಂದರು ಯಾರು ಹೋದರು ಏನು ತಿಂದ್ವಿ ಏನು ಬಿಟ್ವಿ ಏನೂ ಮಾಡಲಿಲ್ಲ. ವೀಡಿಯೋ ಮಾಡ್ಕೋಬೇಕು ಅನ್ನೋದೇ ತಲೆಗೆ ಓಡ್ತಾ ಇರಲಿಲ್ಲ ಫ್ರೆಂಡ್ಸ್, ಹಾಗಾಯಿತು. ನಾನು ತುಂಬ ಅಂದ್ಕೊಂಡಿದ್ದೆ ಚೆನ್ನಾಗಿಲ್ಲ ವೀಡಿಯೋ ಮಾಡಬೇಕು ಗೃಹ ಪ್ರವೇಶದ್ದು ಅಂತೇಳಿ, ಬಟ್ ಅಷ್ಟು ಅದು ಅಂದ್ಕೊಂಡ ಥರ ಆಗಲೇ ಇಲ್ಲ. ನಾವೇನಾದರೂ ಫಸ್ಟೇ ಅಂದ್ಕೊಂಬಿಟ್ರೆ ಕೆಲವೊಮ್ಮೆ ಆಗೋದೇ ಇಲ್ಲ, ನಮಗೆ ಮೈಂಡ್ ಓಡೋದೇ ಇಲ್ಲ ಆ ಟೈಮ್ಗಳಲ್ಲಿ. ಯಾಕಂದರೆ ಗೃಹ ಪ್ರವೇಶ ಅನ್ನೋದು ಸರಿ ಸಮ ಸರಿಯಾಗಿ ಸಮಯಕ್ಕಾಗಬೇಕು. ಮದುವೆ ಗೃಹ ಪ್ರವೇಶ ತಾಳಿ ಸರಿಯಾದ ಸಮಯಕ್ಕೆ ಮುಹೂರ್ತದಲ್ಲಿ ಕಟ್ಟಿಸ್ಬೇಕು. ಗೃಹ ಪ್ರವೇಶನೂ ಅಷ್ಟೇ ಸರಿಯಾದ ಮುಹೂರ್ತದಲ್ಲಿ ನಾವು ಮನೆಗೆ ಪ್ರವೇಶ ಮಾಡಿಬಿಡ್ಬೇಕು. ನಾವೆಲ್ಲ ನಂಬೋದದೇ, ನಮ್ಮ ಹಿಂದೂಗಳಾಗಿರೋದ್ರಿಂದ ನಾವು ಆ ಸಮಯ ಅನ್ನೋದಕ್ಕೆ ತುಂಬಾ ವ್ಯಾಲ್ಯೂ ಕೊಡ್ತೀವಿ. ಆ ಟೈಮ್ ಕರೆಕ್ಟಾಗಿ ಹೋಗಬೇಕು ಅಂತ ಅನ್ಕೋತೀವಲ್ವ, ಹಾಗಾಗಿ ಅದ್ರ ಕಡೆಯೇ ಸ್ವಲ್ಪ ಭಯ ಭಯದಿಂದ ಯಾವುದು ಕರೆಕ್ಟಾಗಿ ಆಗಬೇಕು, ಯಾವುದು ಮಿಸ್ ಆಗಬಾರ್ದು ಅನ್ನೋ ಒಂದು ಜವಾಬ್ದಾರಿಯಿಂದ ಬೇಗ ಬೇಗನೆ ಕೆಲಸಗಳನ್ನ ಮಾಡ್ತಾಯಿದ್ವಿ. ತುಂಬ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿ ಎಲ್ಲದನ್ನು ಮಾಡೋಕ್ಕಾಗಲಿಲ್ಲ. ಯಾವುದೇ ಒಂದು ಕೆಲಸ ಆದ್ರೂ ಮನೇಲಿ ಯಾರಾದರೂ ಮಾಡೋರು ಇರಬೇಕು. ನಾವು ಇಲ್ಲಿಂದ ಹೋಗಿ ಎಲ್ಲದನ್ನು ಹೊಂದ್ಸಿ ಮಾಡೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ. ನಮ್ಮ ಅಮ್ಮಂಗೂ ಏಜ್ ಆಗಿದೆ, ನಮ್ಮ ಅಮ್ಮನ ಪಾಪ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ಅಷ್ಟು ಮಾಡಿದ್ದಾರೆ. ನಮ್ಮ ದಿಲೀಪ್ ಅಣ್ಣ ಎಲ್ಲ ಸ್ವಲ್ಪ ಸಪೋರ್ಟ್ ಮಾಡಿದ್ರಿಂದ ಅಂದರೆ ನಮ್ಮ ದೊಡ್ಡಮ್ಮ ಮಕ್ಕಳೆಲ್ಲ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಸಪೋರ್ಟ್ ಮಾಡಿದ್ರಿಂದ ಸ್ವಲ್ಪ ಆದಷ್ಟು ಕೆಲಸಗಳಾಗಿತ್ತು. ಇನ್ನು ಶಾಪಿಂಗ್ ಮಾಡೋದು, ಏನೇನು ಬೇಕು ಅದನ್ನೆಲ್ಲ ಹೊಂದ್ಸೋದು, ಅದೆಲ್ಲದನ್ನು ಚಪ್ರ ಅದು ಇದು ಅಂತೆಲ್ಲ ಹೋಗಿ ನಾವು ಆಮೇಲೆ ಅದೆಲ್ಲ ಜವಾಬ್ದಾರಿಯಿಂದ ಸ್ವಲ್ಪ ಮಾಡಿದ್ವಿ. ನಮ್ಮ ದಿಲೀಪಣ್ಣ, ನಮ್ಮ ಭಾವ, ನಮ್ಮ ಅಣ್ಣಂದಿರ ಸವ ಸಪೋರ್ಟಿಂದ ಎಲ್ಲದನ್ನು ಬೇಗ ಬೇಗ ಚೆನ್ನಾಗಾಯಿತು. ಅದೆಲ್ಲದನ್ನು ವೀಡಿಯೋದಲ್ಲಿ ನಾನು ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಡೀಟೇಲಾಗಿ ವೀಡಿಯೋ ಮಾಡಬೇಕು ಅನ್ನೋ ಆಸೆ ಇತ್ತು, ಎಷ್ಟಾಯ್ತು ಅಷ್ಟು ಮಾಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಬಟ್ ಪೂಜೆ ವಿಡಿಯೋಗಳು ಇನ್ನೂ ಕೂಡ ಇದೆ ಫ್ರೆಂಡ್ಸ್. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆದಿದೆ, ಅದನ್ನು ಕೂಡ ಶೇರ್ ಮಾಡೋಕ್ಕೆ ಇನ್ನೊಂದು ಎರಡು ವೀಡಿಯೋ ಆಗೋಷ್ಟು ವೀಡಿಯೋ ಇದೆ. ಆಮೇಲೆ ವೀಡಿಯೋದ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ವೀಡಿಯೋಗಳನ್ನು ತನು ನನ್ನ ಫೋನಲ್ಲಿ ಮಾಡಲಿಲ್ಲ, ನನ್ನ ಹಸ್ಬೆಂಡ್ ಫೋನಲ್ಲಿ ಮಾಡಿದ್ದಾಳೆ. ಅವರ್ ಗಟ್ಟಲೆ ವೀಡಿಯೋ ಹಿಡಿದ್ಬಿಟ್ಟಿದ್ದಾಳೆ. ಒಂದೊಂದು ವೀಡಿಯೋ ಒನ್ ಅವರು ನಲ್ವತ್ತು ನಿಮಿಷ ಆ ರೀತಿ ಇದೆ. ಅದನ್ನು ವೀಡಿಯೋನ ನನ್ನ ಫೋನಿಗೆ ಕಳ್ಸ್ಕೊಳೋ ಹೊತ್ತಿಗೆ ದೊಡ್ಡ ಸರ್ಕಸ್ ಮಾಡ್ತಾಯಿದ್ದೀನಿ. ಶೇರ್ ಈಸಿ ಅಂತೆಲ್ಲ ಇರುತ್ತಲ್ಲ, ಅದು ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಅದ್ರಲ್ಲಿ ಕಳಿಸ್ಕೊತಾ ಇದ್ದೀನಿ. ಅದ್ರಲ್ಲಿ ನನ್ನ ಹಸ್ಬೆಂಡ್ ಬೇರೆ ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾರೆ, ರಾತ್ರಿ ಬರ್ತಾರೆ. ಅವ್ರು ರಾತ್ರಿ ಬಂದಾದಮೇಲೆ ಅವ್ರ ಫೋನಿಂದ ವೀಡಿಯೋಗಳನ್ನ ಕಳಿಸ್ಕೊಳ್ಳೋದು ನನ್ನ ಫೋನಿಗೆ ಸ್ಟೋರೇಜ್ ಜಾಸ್ತಿ ಆಗಿಬಿಡುತ್ತೆ. ಮತ್ತು ಅದನ್ನೆಲ್ಲ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು, ಮತ್ತು ಡಿಲೀಟ್ ಮಾಡೋದು, ಮತ್ತು ಬೇರೆ ವೀಡಿಯೋಗಳನ್ನ ಕಳಿಸ್ಕೊಳ್ಳೋದು. ಹಿಂಗಾಗಿಯೇ ಆ ವೀಡಿಯೋಗಳು ಕೂಡ ಸ್ವಲ್ಪ ಗ್ಯಾಪ್ ಗ್ಯಾಪ್ ಆಗ್ತಾಯಿದೆ ನಿಮಗೆ. ಒಟ್ಟಾರೆ ಖುಷಿ ಆಯಿತು, ಎಲ್ಲ ಅಚ್ಚುಕಟ್ಟಾಗಾಯಿತು ಅನ್ನೋ ಒಂದು ಖುಷಿ ಆಯಿತು. ನಮ್ಮ ಸಂತೋಷದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಾ, ಅದು ನನಗೆ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದೀರಾ, ಒಳ್ಳೆ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದೀರಾ. ನಿಮ್ಮ ಒಂದು ಪ್ರೀತಿಗೆ ನಾನು ಯಾವತ್ತೂ ಕೂಡ ಚಿರಋಣಿ. ಎಷ್ಟೋ ಸತಿ ನಾನು ತುಂಬ ಡೌನಲ್ಲಿ, ಅಂದರೆ ನನ್ನ ಮನಸ್ಥಿತಿ ಸರಿ ಇಲ್ದಾಗಲೂ ವೀಡಿಯೋಸ್ಗಳನ್ನ ಶೇರ್ ಮಾಡಿದಾಗಲೂ ಅಷ್ಟೇ ತುಂಬ ನನಗೆ ಸಪೋರ್ಟ್ ಮಾಡಿ ನನಗೆ ಒಂದು ಸ್ಟ್ರೆಂತಾಗಿ ನಿಂತ್ಕೊಂಡಿದ್ದೀರ. ಇದು ನನ್ನ ಖುಷಿ ಪಡುವಂಥ ಸಮಯ. ಇವಾಗಲೂ ಕೂಡ ಖುಷಿ ಖುಷಿಯಿಂದ ಕಮೆಂಟ್ಸ್ ಮಾಡಿ ಬ್ಲೆಸ್ ಮಾಡಿದ್ದೀರ. ಈ ಮನೆ ನಂದು ಅಂತಲ್ಲ, ನಮ್ಮಮ್ಮಂದು ನಮ್ಮಮ್ಮಂದು ಮನೆ, ನಂದಾಗಲಿ ನನ್ನ ಅಕ್ಕಂದಾಗಲಿ ಅಲ್ಲ, ನಮ್ಮಮ್ಮಂಗೆ ಅಂತ ಕಟ್ಸಿರುವಂಥ ಮನೆ. ನಮ್ಮಮ್ಮ ತುಂಬ ಜೀವನದಲ್ಲಿ ಕಷ್ಟಪಟ್ಟು ಯಾರ್ದು ಆಸರೆ ಇಲ್ಲದೆ, ಗಂಡಂದು ಆಸರೆ ಇಲ್ಲದೆ, ಈ ಕಡೆ ಮಗನೂ ಇಲ್ಲದೆ, ಒಬ್ಬರೇ ಒಂಟಿಯಾಗಿ ಕೂಲಿ ಕೆಲಸ ಮಾಡಿ ನಮ್ಮನ್ನು ಓದಿಸಿ ಬೆಳೆಸಿ ಇಷ್ಟು ಮಟ್ಟಕ್ಕೆ ತಂದು ನಮಗೊಂದು ಜೀವನಕ್ಕೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ಬುದ್ಧಿ ವಿದ್ಯೆ ಕಲಿಸಿ ನಾವೇನಾದರೂ ಇಷ್ಟು ಒಂದು ಒಳ್ಳೆಯ ಜೀವನ ಸಾಗಿಸ್ತಾ ಇದ್ದೀವಿ ಅಂತಂದರೆ ಅದು ನಮ್ಮಮ್ಮ ಕೊಟ್ಟಿರೋ ಸಂಸ್ಕಾರ ಅಂತಲೇ ಹೇಳ್ತೀನಿ. ನಮ್ಮಮ್ಮ ಯಾವತ್ತೂ ಚೆನ್ನಾಗಿರಬೇಕು, ಖುಷಿಯಿಂದ ಇರಬೇಕು ಅಂತ ನಾವು ಕೂಡ ತುಂಬ ಪ್ರೀತಿಯಿಂದ ಸರಿಯಾಗಿ ಎಲ್ಲದೂ ಕೂಡ ಆಗಬೇಕು ಸಮಯಕ್ಕೆ ಕರೆಕ್ಟಾಗಿ ಅಂತ ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿ ನನಗೆ ಖಂಡಿತ ಇದೆ. ಆದರೆ ಇನ್ನೂ ಒಂದು ಏನಪ್ಪ ಅಂತಂದರೆ, ಚೆನ್ನಾಗಿ ಇನ್ನೂ ಒಂದು ಎರಡು ಮೂರು ದಿನ ಮುಂಚೆ ಹೋಗಿ ಇನ್ನೂ ಒಂದು ಎರಡು ಮೂರು ದಿನ ಗೃಹ ಪ್ರವೇಶ ಆದಮೇಲೆ ಇದ್ದು ಎಲ್ಲದು ಕ್ಲೀನಾಗಿ ಸೆಟ್ ಮಾಡಿಕೊಟ್ಟು ಬರಬೇಕು ಅನ್ನೋದಿತ್ತು. ಆದರೆ ಏನಾಯಿತು ಅಂದರೆ ತನುಗೆ ಎಕ್ಸಾಮ್ ಇತ್ತು, ಇನ್ನು ನಮ್ಮ ಭಾವಂಗೂ ಕೂಡ ಡ್ಯೂಟಿ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕರು ಕೂಡ ನೆಕ್ಸ್ಟ್ ಡೇನೆ ಗೃಹ ಪ್ರವೇಶ ಆದಿ ಆಗಿದ್ದ ನೆಕ್ಸ್ಟ್ ಡೇ ಸೋಮವಾರ ಬೆಳಗ್ಗೆ ಮಧ್ಯಾಹ್ನ ಅಷ್ಟರಲ್ಲೇ ಅವ್ರು ಹೊರಟ್ಬಿಟ್ರು. ನಾವಿನ್ನು ಮಧ್ಯಾಹ್ನ ನಾಲ್ಕು ಗಂಟೆ ತನಕ, ಸೋಮವಾರ ಮಧ್ಯಾಹ್ನ ನಾಲ್ಕು ಗಂಟೆ ತನಕ ಇದ್ದು ಏನೆಲ್ಲ ಸ್ವಲ್ಪ ಸಣ್ಣ ಪುಟ್ಟ ತಯಾರಿ ಮಾಡಿಕೊಡ್ಬೇಕು ಅದನ್ನೆಲ್ಲ ಮಾಡಿಕೊಟ್ಟು ರಿಟರ್ನ್ ಬಂದ್ವಿ. ಅಂದರೆ ನಮ್ಮಮ್ಮ ಒಬ್ಬರೇ ಇರ್ತಾರೆ, ನಲ್ವತ್ತೆಂಟು ದಿವಸ ಬೇರೆ ಮನೆಯಲ್ಲೇ ಇರಬೇಕಲ್ವ, ಹಾಗಾಗಿ ಅವ್ರಿಗೂ ಒಬ್ಬರೇ ಮನೇಲಿದ್ದು ಬೋರ್ ಆಗುತ್ತೆ ಅಂತೇಳಿ ಟಿ ವಿ ಎಲ್ಲ ತಂದುಕೊಟ್ಟು ಅದನ್ನೆಲ್ಲ ಸ್ವಲ್ಪ ಸೆಟ್ ಮಾಡಿಕೊಟ್ಟು ಬಂದ್ವಿ. ಇನ್ನು ಮನೇಲಿ ಬೇರೆಯವ್ರ ಮನೇಲಿ ಸಾಮಾನೆಲ್ಲ ತುಂಬಿಟ್ಟಿರೋದು ಅದನ್ನೆಲ್ಲ ತೊಗೊಂಬಂದು ಕೊಡಬೇಕು, ಅದೆಲ್ಲ ತೊಳೆದ್ಬಿಟ್ಟು ಎಲ್ಲ ಜೋಡಿಸ್ಕೊಟ್ಟು ಬರಬೇಕು, ಅದೆಲ್ಲ ಮೈಂಡಲ್ಲಿತ್ತು. ಅದ್ಯಾವುದು ಕೂಡ ಮಾಡೋಕ್ಕಾಗಲಿಲ್ಲ. ಸದ್ಯ ಇವತ್ತಿಗೆ ಎಕ್ಸಾಮ್ ಮುಗೀತದೆ ಅನ್ನೋ ಒಂದು ಖುಷಿ ಇದೆ. ಮತ್ತು ಊರಿಗೆ ಹೋಗ್ಬಿಟ್ಟು ಇವೆಲ್ಲ ಏನೇನು ಇದೆ ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಜೋಡಿಸ್ಕೊಟ್ಟು ಅರೇಂಜ್ ಮಾಡಿಕೊಟ್ಟು ಒಂದೆರಡು ದಿನ ಆರಾಮಾಗಿ ಖುಷಿಯಾಗಿರೋ ಇದ್ದು ಬರೋಣ ಅನ್ನೋದೊಂದು ಆಸೆ ಇದೆ. ಇದೇ ಫ್ರೆಂಡ್ಸ್ ಮೇಯ್ನಾಗಿ ನನಗೆ ಬೇಕಾಗಿರೋದು. ನಾವು ಊರಿಗೆ ಹೋದಾಗ ಒಂದೆರಡು ದಿನ ಆರಾಮಾಗಿ ಇದ್ದು ಬರಬೇಕು ಅಂತೇಳಿ. ಯಾಕಂದರೆ ಕೆಲವೊಮ್ಮೆ ಮಳೆಗಾಲ ಎಲ್ಲ ಬಂತು ಅಂದಾಗ ಮನೆಯೆಲ್ಲ ಜಾಸ್ತಿ ಸೋರೋದು. ನಾನು ಎಷ್ಟೋ ಸತಿ ನಾನು ನಿಮಗೆ ನಾನು ಡೈಲಿ ವ್ಲಾಗ್ನ ಶೇರ್ ಮಾಡ್ತಿದ್ದಾಗ ಶೇರ್ ಮಾಡಿದ್ದೀನಿ, ಅದರಲ್ಲಿ ಏನು ಅವಮಾನ ಇಲ್ಲ. ಯಾಕಂದರೆ ಸಿಚುವೇಶನ್ಗಳು, ಪರಿಸ್ಥಿತಿ ಮನುಷ್ಯನ ಒಂದೇ ಥರ ಇಡೋದಿಲ್ಲ, ಕಾಲಕ್ಕೆ ತಕ್ಕಾಗಿ ಎಲ್ಲ ಕೂಡ ಬದಲಾಗ್ತಾ ಹೋಗ್ತಾ ಹೋಗ್ತಾ ಇರುತ್ತೆ. ದೇವ್ರ ದೇವರ ಅನುಗ್ರಹ ಇವಾಗ ನಮ್ಮ ಮೇಲೆ ಇರೋದ್ರಿಂದ ಏನೋ ಒಂದು ನಮ್ಮ ಜೀವನದಲ್ಲೂ ಕೂಡ ಒಂದು ಒಳ್ಳೆಯದು ನಡೀತಾ ಇದೆ. ದೇವರು ಹೀಗೇ ನಮ್ಮ ಮೇಲೆ ಆಶೀರ್ವಾದ ಇಟ್ಟಿರಲಿ ಅಂತ ದೇವರಲ್ಲೂ ಕೂಡ ನಾನು ಪ್ರಾರ್ಥಿಸ್ತೀನಿ. ಖುಷಿ ಆಯಿತು, ತುಂಬ ತುಂಬ ಖುಷಿ ಆಯಿತು. ತುಂಬಾ ದೊಡ್ಡ ಖುಷಿ ಇದು ಜೀವನದಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ಆ ಖುಷಿ ವಿಡಿಯೋ ನಿಮ್ಮ ಜೊತೆ ಕೂಡ ಹಂಚ್ಕೊಂಡಿದ್ದೆ, ಇನ್ನೂ ದೊಡ್ಡ ಖುಷಿ. ಈಗ ಎಕ್ಸಾಮ್ ಮುಗ್ದಾದಮೇಲೆ ನೋಡೋಣ, ಸಾಧ್ಯ ಇದ್ದರೆ ಮಂಡೇ ಅಥವಾ ಟ್ಯೂಸ್ಡೇ ಅಷ್ಟರಲ್ಲಿ ಊರಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಊರಿಗೆ ಹೋಗಿ ಒಂದು ನಾಲ್ಕು ದಿನ ಆರಾಮಾಗಿದ್ದು ಎಲ್ಲ ನೀಟಾಗಿ ಸೆಟ್ ಮಾಡಿಕೊಟ್ಟು ಬರಬೇಕು. ಇನ್ನು ಮನೆಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗು ಅದೆಲ್ಲ ಇದೆ. ಇಲ್ಲೇ ಡಿ ಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡೋಣ, ಇನ್ನು ಸ್ಕ್ರೀನ್ಗಳು ಅದೆಲ್ಲ ಶಾಪಿಂಗ್ ಮಾಡೋದಿದೆ, ಫ್ಯಾನ್ನೆಲ್ಲ ತೊಗೊಂಡು ಹೋಗ್ಬೇಕು. ನನ್ನ ಹಸ್ಬೆಂಡು ಇಲ್ಲೇ ತೊಗೊಂಡು ಹೋಗೋಣ, ತೊಗೊಂಡು ಹೋಗು ಅಂತಲೇ ಅಂದರು. ಬಟ್ ನಾನು ತನು ಇಬ್ಬರೇ ಊರಿಗೆ ಹೋಗ್ತಾ ಇರೋದ್ರಿಂದ ಎಲ್ಲದನ್ನು ಎತ್ಕೊಂಡು ಮತ್ತು ತನುನು ಕರ್ಕೊಂಡು ಬಸ್ಸಲ್ಲಿ ಎತ್ಕೊಂಡು ಹೋಗೋದು ನಂಗೆ ಕಷ್ಟ ಆಗುತ್ತೆ. ಸಾಧ್ಯ ಆದರೆ ಊರಲ್ಲೇ ತೊಗೊಳ್ಳೋದು, ಇಲ್ಲಿ ತೊಗೊಳ್ಳೋದು ಯೋಚನೆ ಮಾಡ್ತಾಯಿದ್ದೀನಿ. ಒಟ್ಟಾರೆಯಾಗಿ ಚೆನ್ನಾಗಾಯ್ತಲ್ಲ ಅನ್ನೋ ಒಂದು ಸಮಾಧಾನ ಇದೆ. ಇನ್ನು ನಲವತ್ತೆಂಟು ದಿನದ್ದು ಪೂಜೆ ಎಲ್ಲ ಬೇರೆ ಇದೆ ಅಲ್ಲ ಫ್ರೆಂಡ್ಸ್, ಆವಾಗ ಬೇರೆ ಅಲ್ಲಿ ತನಕ ಇನ್ನು ನಾನ್ ವೆಜ್ ಏನೂ ತಿನ್ನೋಂಗಿಲ್ಲ. ನಾನ್ ವೆಜ್ ತಿನ್ನೋದು ಬಿಟ್ಟಿನೇ ಒಂದು ಒಂದನೇ ತಾರೀಕು ಹೊತ್ತಲ್ಲೇ ಇಪ್ಪತ್ತ ಎರಡನೇ ತಾರೀಕು ಆಗೋಯ್ತು. ಇಪ್ಪತ್ತೆರಡು ದಿವಸದಿಂದ ನಾನ್ ವೆಜ್ ತಿಂದಿಲ್ಲ, ನಾಲ್ಗೆಲ್ಲ ಸತ್ತೋಗೋ ಥರ ಆಗ್ಬಿಟ್ಟಿದೆ, ಯಾವುದೂ ಟೇಸ್ಟ್ ಸಿಗ್ತಾಯಿಲ್ಲ. ಯಾಕಂದರೆ ನಾನ್ ವೆಜ್ ತಿನ್ನೋಂಥವ್ರಿಗೆ ಗೊತ್ತಿರುತ್ತೆ ನಾನ್ ವೆಜ್ ಬಿಟ್ಟಾಗ ಹೆಂಗಾಗುತ್ತೆ ಅಂತೇಳಿ. ಪೂಜೆ ಮಾಡಿರೋದ್ರಿಂದ ಆ ಒಂದು ಪೂಜೆ ಯಾವುದು ವಿಘ್ನ ಬರಬಾರ್ದಲ್ವ ಅಂತೇಳಿ ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ ನಾವು ಯಾರು ಕೂಡ ನಾನ್ ವೆಜ್ಜನ್ನು ತಿಂತಾಯಿಲ್ಲ, ಅದನ್ನು ಬಿಟ್ಬಿಟ್ಟಿದ್ದೀವಿ. ಹಾಗೆ ಮತ್ತು ನಾವು ಹಿಂಗೆ ನಲ್ವತ್ತೆಂಟು ದಿವಸ ಆದಮೇಲೆ ಮತ್ತು ನಾನ್ ವೆಜ್ಜು ಮಾಡಬೇಕು. ಆವಾಗ ಒಂದು ಚಿಕ್ಕದಾಗಿ ಫಂಕ್ಷನ್ ಥರ ಮಾಡಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಹತ್ರದವ್ರು ಯಾರೆಲ್ಲ ಇದ್ದಾರೆ ಅವ್ರನ್ನ ಕರೆದ್ಬಿಟ್ಟು ಒಂದು ಒಳ್ಳೆ ಊಟ ಹಾಕ್ಸ್ಬಿಟ್ಟು ಅದೊಂದು ಫಂಕ್ಷನ್ ಮುಗಿಸ್ಬಿಟ್ರೆ ಬಾ ಜವಾಬ್ದಾರಿ ಮುಗ್ದಂಗೆ, ಆ ಕೆಲಸಗಳೆಲ್ಲ ಆದಂಗೆ ಅನ್ನೋದೊಂದು ಖುಷಿ ಇದೆ ನನಗೆ ಫ್ರೆಂಡ್ಸ್. ಹಾಗೆಯೇ ಚೆನ್ನಾಗಾಯಿತು ಎಲ್ಲದನ್ನು ಕೂಡ. ಇನ್ನು ಎರಡು ವೀಡಿಯೋ ಇದೆ, ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದು ಅದೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಇದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದು ಎರಡು ವೀಡಿಯೋ ಆಗುವಷ್ಟು ವೀಡಿಯೋಸ್ ಇದೆ. ಯಾರು ಬೇಜಾರು ಮಾಡಿಕೊಂಡೆ ಇದುವರೆಗೂ ಹೆಂಗೆ ನಂಗೆ ಸಪೋರ್ಟ್ ಮಾಡಿದ್ದೀರಾ ಹಾಗೇ ಸಪೋರ್ಟ್ ಮಾಡಿ. ನಿಮಗೆ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಇದೊಂದು ವೀಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಖುಷಿ ವಿಷಯನ ಕೂಡ ನಾನು ಹೇಳ್ಕೊಂಡೆ. ಹಾಗೆಯೇ ಅದ್ರ ಜೊತೆಗೆ ತುಂಬ ತುಂಬ ದುಃಖ ಪಡುವಂಥ ವಿಷಯ ಅಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಸುಮಕ್ ಅವ್ರನ್ನ ಕಳ್ಕೊಂಡಿದ್ದು. ತುಂಬ ನೋವಾಯಿತು, ತುಂಬ ಸಂಕಟ ಆಯಿತು. ನಾನು ಅಂದ್ಕೊಳ್ಳಿಲ್ಲ ಇಷ್ಟು ಬೇಗ ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಬಟ್ ವಿಧಿ ಆಟ ಆಗಿತ್ತು. ಒಳ್ಳೆಯವರಿಗೆ ಕಾಲ ಇಲ್ಲ, ದೇವರಿಗೆ ನಿಜವಾಗ್ಲೂ ದೇವ್ರಿಗೆ ಕರುಣೆ ಇಲ್ಲ ಅಂತ ಅನ್ನಿಸ್ಬಿಡ್ತು ನನಗೆ. ಹೋಗಿ ನೋಡಿದ ಮೇಲಂತೂ ಸಖತ್ ಬೇಜಾರಾಯಿತು. ನಾನು ಈ ಒಂದು ಗೃಹ ಪ್ರವೇಶದ್ದು ಒಂದು ಇದ್ರ ಕಡೆ, ಅದಾದಮೇಲೆ ಅದಕ್ಕೆ ಹಣ ಹೊಂದ್ಸೋದಂತೆ, ತನು ಫೀಸ್ಗಳಂತೆ, ಅದ್ರ ಕಡೆ ಎಲ್ಲ ನನಗೆ ಯೋಚನೆ, ಅದರಲ್ಲಿ ನನ್ನದೇ ಆದಂಥ ಒಂದಷ್ಟು ಪರ್ಸ್ನಲ್ ಕೆಲಸಗಳು, ಅದೆಲ್ಲದ್ರ ಮಧ್ಯದಲ್ಲಿ ನಾನು ಅವ್ರನ್ನ ಹೋಗಿ ನೋಡೋಕ್ಕೆ ಆಗಲಿಲ್ಲ. ಅವ್ರಿಗೆ ಹುಷಾರಿಲ್ದಾಗ ಹೋಗ್ಬೇಕಾಗಿತ್ತು. ಈಗ ನನಗೆ ಊರಿಂದ ಬಂದಮೇಲೆ ಸ್ವಾತಿ ಸಿಸ್ಟರ್ದು ವಿಡಿಯೋ ನೋಡಿದ ಮೇಲೆ ಸಖತ್ ಹರ್ಟ್ ಆಗಿಬಿಡ್ತು ನನಗೆ. ಏನಪ್ಪ ಇಷ್ಟೊಂದು, ಸ್ಯಾಟರ್ಡೇ ನೋಡಿದೆ ನಾನು, ಅವತ್ತು ಸಾಯಂಕಾಲನೇ ಅವರು ಇಲ್ಲ ಅಂತ ಗೊತ್ತಾಯಿತು. ತುಂಬ ಸಂಕಟ ಆಯಿತು. ದೇವ್ರಿಗೆ ಕರುಣೆ ಇಲ್ಲ ಅಂತಷ್ಟೇ ಹೇಳ್ತೀನಿ ನಾನು. ಸುಮಕ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಷ್ಟೇ ನಾನು ಕೇಳೋದಕ್ಕಾಗೋದು. ತುಂಬ ಒಳ್ಳೆಯವರು ಫ್ರೆಂಡ್ಸ್, ನಿಜವಾಗ್ಲೂ ಮುಗ್ಧ ಮನಸ್ಸಿನವರು ಅವರು. ಅಂಥವ್ರಿಗೆ ಈ ಥರ ಸ್ಥಿತಿ ಬಂತಲ್ಲ ಅನ್ನೋದು ತುಂಬ ನೋವಾಗುತ್ತೆ. ಒಟ್ಟಾರೆಯಾಗಿ ಸ್ವಾತಿ ಸಿಸ್ಗೆ, ಸುಹಾಸ್ ಅವರಿಗೆ, ಆಮೇಲೆ ಅಂಕಲ್ಗೆ, ಅವ್ರ ಫ್ಯಾಮಿಲಿ ಎಲ್ರಿಗೂ ಕೂಡ ಆ ನೋವನ್ನು ತಡ್ಕೊಳ್ಳೋವಂಥ ಶಕ್ತಿ ಕೊಡಲಿ ಅಂತಷ್ಟೇ ಕೇಳೋದು. ನಿಜವಾಗ್ಲೂ ಇದು ಹೇಗೆ ಹೇಳಬೇಕು ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ತುಂಬ ನೋವಲ್ಲಿದ್ದೀನಿ ನಾನು. ಅದೊಂದು ವಿಷಯ ಅಂತೂ ತುಂಬ ತುಂಬ ಕಾಡ್ತು ನಿಜವಾಗ್ಲೂ. ತುಂಬ ಒಂದು ನಾಲ್ಕು ದಿವಸ ಮೂರು ದಿವಸ ಆದರೂ ನನಗೆ ಅವ್ರ ಫೇಸನ್ನು ಮರೆಯೋಕ್ಕಾಗಲಿಲ್ಲ. ಅಂಥ ಮುಗ್ಧವಾದ ಮನಸ್ಸು, ಅಷ್ಟು ಬ್ಯೂಟಿಫುಲ್ ಫೇಸು. ಅವರು ಸಾಯುವಾಗ ಸ್ಥಿತಿಯಲ್ಲಿ ಅವರ ನಿಜವಾಗ್ಲೂ ಅದು ಹೇಳೋಕ್ಕಾಗಲ್ಲ ಬಿಡಿ ಫ್ರೆಂಡ್ಸ್, ನಿಜವಾಗ್ಲೂ ಅದೊಂದು ತುಂಬ ನೋವು ಕೊಡುವಂಥ ವಿಷಯ ನಿಜವಾಗ್ಲೂ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ. ತುಂಬ ಪ್ರೀತಿಯಿಂದ ನಮ್ಮನ್ನು ನೋಡೋರು, ಆ ಪ್ರೀತಿ ಅವ್ರ ನೆನಪು ಯಾವಾಗಲೂ ನಮ್ಮ ಮನಸ್ಸಲ್ಲಿ ಇರುತ್ತೆ ಅಂತ ಹೇಳ್ತಾ ಫ್ರೆಂಡ್ಸ್, ಈ ಒಂದು ಚಿಕ್ಕ ವೀಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೊಂಡೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ನಾನು ಡೈಲಿ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ. Thank you for watching. Bye, take care.